ನಮಸ್ಕಾರ ವಿದ್ಯಾರ್ಥಿಗಳೇ, ನಾಳೆಗೆ ಎಸ್ ಎಸ್ ಎಲ್ ಸಿಯ ಎಕ್ಸಾಮ್ನ ಒಂದು ಮೊದಲನೇ ಎಸ್ ಎಸ್ ಎಲ್ ಸಿ ಮೂರನೇ ಎಕ್ಸಾಮ್ ಆರಂಭವಾಗುತ್ತೆ ನಾಳೆಗೆ. ಯಾರೆಲ್ಲ ವಿದ್ಯಾರ್ಥಿಗಳು ನೀವು ಫೇಲ್ ಆಗಿದ್ರಿ ಅಂಥ ವಿದ್ಯಾರ್ಥಿಗಳಿಗೆ ನಾಳೆಯಿಂದ ಆ, ಮೂರನೇ ಎಕ್ಸಾಮ್ ಆರಂಭವಾಗುತ್ತೆ. ಸೊ ವಿದ್ಯಾರ್ಥಿಗಳೇ, ಮ್ಯಾಕ್ಸಿಮಮ್ಸ್ ನೀವು ಎಕ್ಸಾಮನ್ನು ಎಲ್ಲವನ್ನು ನೀಟಾಗಿ ಬರೀರಿ. ಎಲ್ಲ ಕ್ವಶನ್ಸ್ಗಳನ್ನು ಕೂಡ ನೀವು ಟಚ್ ಮಾಡಿ ಎಲ್ಲನೂ ಎಕ್ಸಾಮನ್ನು ಕೂಡ ಬರೀರಿ. ನಿಮಗೆ ಎಷ್ಟಾಗುತ್ತಷ್ಟು ಪ್ರಯತ್ನ ಬಿಟ್ಟು ಬರಕ್ಕೆ ಹೋಗ್ಬೇಡ್ರಿ. ಕ್ವಶನ್ಸ್ಗಳನ್ನು ಎಲ್ಲವನ್ನೂ ಕೂಡ ಟಚ್ ಮಾಡಿ ಬನ್ನಿ. ಯಾಕಂತಂದರೆ ಪಾಸ್ ಮಾಡುವಂಥ ಒಂದು ಮ್ಯಾಕ್ಸಿಮಮ್ ಏನಿರುತ್ತೆ ಅಂದರೆ ಪ್ರಯತ್ನ ಇರುತ್ತೆ. ಯಾಕಂತಂದರೆ ಇದು ಕೊನೆಯ ಎಕ್ಸಾಮ್ ಇರೋದ್ರಿಂದ ಸೊ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ಮ್ಯಾಕ್ಸಿಮಮ್ ಪಾಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನೀವೇನು ಬರೆದು ಬಂದಿಲ್ಲ ಅಂತಂದರೆ ಆ ಎಕ್ಸ್ ಆ ಖಾಲಿ ಪೇಪರ್ ಮೇಲೆ ಮಾರ್ಕ್ಸ್ಗಳನ್ನು ಕೊಡಲಿಕ್ಕೆ ಬರೋದಿಲ್ಲ. ಹೀಗಾಗಿ ಸೊ ವಿದ್ಯಾರ್ಥಿಗಳೇ, ನೀವು ಎಕ್ಸಾಮನ್ನು ನಾಳೆಗೆ ಚೆನ್ನಾಗಿ ಮಾಡಿ. ನಾಳೆಗೆ ಕನ್ನಡ ಲ್ಯಾಂಗ್ವೇಜ್ ಎಕ್ಸಾಮ್ ಇದೆ. ಸೊ ಅದೇನು ಟಫ್ ಅನಿಸೋದಿಲ್ಲ ಅಂತ ಅನಿಸುತ್ತೆ ನನಗೆ. ಯಾಕಂದ್ರೆ ಆಲ್ರೆಡಿ ನೀವು ಎಲ್ಲ ಪೂರ್ವ ತಯಾರಿಯನ್ನು ಮಾಡ್ಕೊಂಡಿದ್ದೀರಿ. ಆದರೂ ಕೂಡ ನಿಮಗೆಲ್ಲರೂ ಕೂಡ All The Best. ಮತ್ತು ಎಕ್ಸಾಮ್ ಮುಗಿದ ಮೇಲೆ ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ, ನಿಮ್ಮ ಎಕ್ಸಾಮ್ ಹೇಗಾಗಿದೆ ಅಂತ ನಮಗೂ ಶೇರ್ ಮಾಡಿರಿ. ಅದ್ರ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಮ್ಯಾಕ್ಸಿಮಮ್ ನೀವು ಕ್ವಶನ್ಸ್ಗಳನ್ನು ಟಚ್ ಮಾಡಿ ಬನ್ನಿ. ಮತ್ತು ಹಾಗೆ ಸುಮ್ಮನೆ ಎದ್ದು ಬರಕ್ಕೆ ಹೋಗ್ಬೇಡ್ರಿ. ಇದು ನಿಮ್ಮ ಈ ವರ್ಷದ ಕೊನೆಯ ಎಕ್ಸಾಮ್ ಇರುತ್ತೆ. ಹಾಗೆ ಸುಮ್ಮನೆ ಎದ್ದು ಬಂದರೆ ನಿಮ್ಮ ಜೀವನ ಏನಾಗುತ್ತೆ? ಸುಮ್ಮನೆ ಕೊಲ್ಯಾಪ್ಸ್ ಆಗಿಬಿಡುತ್ತೆ ಒಂದು ವರ್ಷದ್ದು. ಸೊ ಹೀಗಾಗಿ ಎಕ್ಸಾಮನ್ನು ಚೆನ್ನಾಗಿ ಮಾಡಿಕೊಳ್ಳ್ರಿ ವಿದ್ಯಾರ್ಥಿಗಳೇ.